ಬಿಸಿ ಬಿಸಿ ಮಟನ್ ಗ್ರೇವಿ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ. ಬನ್ನಿ, ಟೇಸ್ಟ್ ಹೇಗಿದೆ ಅಂತ ಕೇಳಿ ಹೇಳೋಣ.
ತುಂಬಾ ಚೆನ್ನಾಗಿದೆ. ಆವಾಗಲೇ ಹೇಳ್ದಂಗೆ ಕಲರ್ಫುಲ್ಲಾಗಿ ಸಖತ್ತಾಗಿದೆ. ಮಟನ್ ಕೂಡ ನೋಡಿ ಎಷ್ಟು ಸ್ಮೂತಾಗಿ ಬೆಂದಿದೆ ಅಂದರೆ ಚೆನ್ನಾಗಿ ಬೆಂದಿದೆ. ಅಷ್ಟೇ ಉಪ್ಪು ಖಾರ ಎಲ್ಲ ಹಿಡ್ದಿದೆ, ತುಂಬ ಚೆನ್ನಾಗಿದೆ.
ಈ ಮಟನ್ ಸಾರು ಕೆಲವ್ರಿಗೆ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ, ಬಟ್ ನಮಗೆ ಈ ಥರ ಇದೆ ಸ್ಪೆಷಲ್. ಸರ್ವ್ ಮಾಡಿ ನಮ್ಮ ಚಿಕನ್ ಕೇಳೋಣ ಹೇಗಿದೆ ಅಂತ, ಓಕೆನಾ? ಇದ್ರ ಜೊತೆಗೆ ಮುದ್ದೆ ರೆಡಿ ಮಾಡಿದ್ದಾರೆ, ಚಿಕ್ಕಿ ಸ್ಪೆಷಲ್ ಮುದ್ದೆ.
ನಮಸ್ತೆ, ಅಮ್ಮನ ಕೈರುಚಿಗೆ ಸ್ವಾಗತ. ಇವತ್ತು ಅಮ್ಮನ ಕೈರುಚಿಗೆ ನನ್ನ ಅಕ್ಕನ ಮಗಳು ಬಂದಿದ್ದಾರೆ. ಅಮ್ಮ ದಿನ ನೀನೇ ಮಾಡ್ತೀವಿ, ಇವತ್ತು ನಾನು ಮಾಡ್ತೀನಿ, ನೀನು ತಿನ್ನು ಅಂತ ಬಂದಿದ್ದಾರೆ. ಬನ್ನಿ, ಇವತ್ತು ಏನು ಮಾಡ್ತಾರೋರು ನಾವು ನೋಡೋಣ. ಅಶ್ವಿನಿ, ಏನು ಮಾಡ್ತಾ ಇದೀಯಮ್ಮ?
ಇವತ್ತು ಮಟನ್ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಅಂತ ಏನೂ ಇಲ್ಲ, ನನ್ನ ಅತ್ತೆ ಮಾವ ನನಗೆ, ಅತ್ತೆಯವ್ರ ಮನೇಲಿ ಏನು ಹೇಳ್ಕೊಟ್ಟಿದ್ರು ಅದನ್ನು ಮಾಡ್ತಾಯಿದ್ದೀನಿ ಇವತ್ತು. ಅವ್ರು ನಮ್ಮನೇಲಿ ಸ್ವಲ್ಪ ಮಟನ್, ನಾನು ಮಾಡೋ ಮಟನ್ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಮಟನು, ಏಲಕ್ಕಿ, ಖಾರದ ಪುಡಿ, ಉಪ್ಪು, ಚಕ್ಕೆ ಲವಂಗ, ಗರಂ ಮಸಾಲ, ಇದು ಧನಿಯಾ ಪೌಡರು, ಅರಿಶಿನದ ಪುಡಿ, ಎಣ್ಣೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಇಷ್ಟು ಬೇಕಾಗತ್ತೆ.
ಅಶು, ಇವತ್ತು ಏನು ನಿಮ್ಮ ಅತ್ತೆ ಮನೇಲಿ ನೀನು ಕಲ್ತಿರೋ ಮಟನನ್ನು ನಮ್ಮ ಮೇಲೆ ಮಾಡಿ ತಿನ್ನಿಸಿ ಟೇಸ್ಟ್ ರುಚಿ ತೋರಿಸ್ತಾ ಇದೆಯಲ್ವಾ?
ಪ್ರಯೋಗ ಮಾಡ್ತಿದ್ದೀನಿ.
ಇಲ್ಲ ಇಲ್ಲ, ರುಚಿ ತೋರಿಸ್ತಾ ಇದೆಯಲ್ವಾ? ಬಾಮ್ಮ ಮಾಡು.
ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಆ್ಯಂಡ್ ಒಂದು ಆನಿಯನ್ ಬಂದುಬಿಟ್ಟು ಒಗ್ಗರಣೆಗೆ, ಇನ್ನೊಂದು ಆನಿಯನ್ ವಿತ್ ಇದು ಕೊತ್ತಂಬರಿ ಜೊತೆಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಪೇಸ್ಟಿಗೆ ನಾವು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಇದನ್ನು ಕೆಲವೊಂದು ಹಾಕ್ತೀನಿ. ಮತ್ತು ನಾನು ಕೊಬ್ಬರಿ ಹಾಕೋದು, ಇದು ಕಾಯಿ ಹಾಕೋದಿಲ್ಲ, ಕಾಯಿ ಹಾಲು ಹಾಕ್ತೀವಿ. ಅದೇ ಇದು ಸ್ವಲ್ಪ ಡಿಫ್ರೆಂಟ್ ಅಂತ ಎಂತ ಹೇಳ್ತೀನಿ ಅಂದರೆ, ಇದು ಒಂದು ವಿಷಯದಲ್ಲಿ ಅದು ಡಿಫ್ರೆಂಟ್ ಆಗುತ್ತೆ. ನಾರ್ಮಲ್ ರೆಗ್ಯುಲರ್ ಗ್ರೇವಿನೇ, ಬಟ್ ಮಾಡೋ ಪ್ಯಾಟ್ರನ್ ಸ್ವಲ್ಪ ಡಿಫ್ರೆಂಟ್ ಅಷ್ಟೇ. ಓಕೆನಾ? ಸ್ಟಾರ್ಟ್ ಮಾಡೋಣ. ಇದು ಫಸ್ಟು ಪೇಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಮತ್ತೆ ಸಿಗೋಣ. ಅಲ್ಲೂ ರುಬ್ಕೊಂಡಾಗಿದೆ, ಆನಿಯನ್ ಕಟ್ ಮಾಡೋಕೆ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಇದು ಕೊತ್ತಂಬರಿ ಮತ್ತು ಆನಿಯನ್ನು ಎರಡೂ ಮಿಕ್ಸಿ ಹಾಕ್ಕೊಂಡು ಆ್ಯಂಡ್ ಇದು ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿದ್ವಿ. ಪ್ಯಾನು ಒಲೆ ಮೇಲೆ ಇಟ್ಟಾಯಿತು, ಅದು ಆಲ್ರೆಡಿ ಬಿಸಿನೂ ಆಗೋಯ್ತು. ಸೊ ಎಣ್ಣೆ ಹಾಕೋಣ ಈಗ. ಮಟನ್ಗೆ ನಾರ್ಮಲಾಗಿ ಸ್ವಲ್ಪನೇ ಎಣ್ಣೆ ಹಾಕಬೇಕು. ಚೆನ್ನಾಗಿ ತೊಳೆದು ಚೆನ್ನಾಗಿ ನೀರು ಇಂಗಿಸ್ಕೊಂಡಿರೋ ಮಟನ್ನು ಹಾಕಿದ್ದೀವಿ ಇವಾಗ.
ಮಟನ್ ಚಿಕನ್ಗೆ ಸ್ವಲ್ಪ ಅರಿಶಿನ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ. ಈಗ ಆನಿಯನ್ನು ಮಟನ್ನು ಸ್ವಲ್ಪ ರೋಸ್ಟ್ ಆದಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕೋಣ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಅದ್ರಲ್ಲಿ ಇನ್ನೂ ಹೆಚ್ಚು ನೀರು ಬಿಟ್ಕೊಳ್ಳುತ್ತೆ. ಆವಾಗ ಸ್ವಲ್ಪ ಅದಿನ್ನೂ ರೋಸ್ಟ್ ಆಗಬೇಕು ಚೆನ್ನಾಗಿ. ವಾಟರೆಲ್ಲ ಒಂದೆರಡು ನಿಮಿಷ ಕುದ್ದಿದೆ. ಈಗ ಇನ್ನೂ ಅದು ನೀರು ಇಂಗಬೇಕು ಚೆನ್ನಾಗಿ. ಅಷ್ಟರೊಳಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ನೀರು ಇಂಗಿದೆ. ಈಗ ಆನಿಯನ್ನು, ಕೊತ್ತಂಬರಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ಆನಿಯನ್ ಈಗ ಒಂದು 5 ನಿಮಿಷ ಅದು ಕುದ್ದಿದೆ, ಕಾಣಿಸ್ತಾ ಇರ್ಬೋದು. ಆಯಿಲಿ ಥರ ಸ್ವಲ್ಪ ಬಿಟ್ಕೊತಾ ಇದೆ. ಸ್ಮೆಲ್ ಮಾಡಿದ್ರೆ ಗೊತ್ತಾಗುತ್ತೆ. ಸ್ಮೆಲ್ ಅದಿನ್ನೂ ಹಸಿ ವಾಸನೆ ಬರ್ತಾ ಇದ್ದರೆ ಇನ್ನೊಂಚೂರು ಬೇಯಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಸೊ ನೆಕ್ಸ್ಟ್ ಪ್ರಾಸೆಸ್ಗೆ ರೆಡಿ. ನೆಕ್ಸ್ಟು ಖಾರದ ಪುಡಿ, ಧನಿಯಾ ಪುಡಿ ಹಾಕೋಣ. ನಾನು ಆ್ಯಕ್ಚುಲಿ ಮಟನ್ ನಮಗೆ ಖಾರ ಜಾಸ್ತಿ ಇರಬೇಕು, ಫ್ಯಾಮಿಲಿಲಿ ಎಲ್ಲರೂ ಸ್ವಲ್ಪ ಖಾರ ತಿಂತಾರೆ. ಅಂದರೆ ಮಿನಿಮಮ್ ಆಗಿದ್ದರೆ ಅದು ಚೆನ್ನಾಗಿರುತ್ತೆ, ತುಂಬ ಸಪ್ಪೆ ಆಗಿದ್ದರೆ ಚೆನ್ನಾಗಿರಲ್ಲ. ಧನಿಯಾ, ಕೊತ್ತಂಬರಿನೂ ಹಾಕಿರ್ತೀವಿ, ಅದಕ್ಕೋಸ್ಕರ ಸ್ವಲ್ಪ ಧನಿಯಾ ಪ್ರಪೋರ್ಷ್ನಲ್ ನೋಡ್ಕೊಂಡು ಹಾಕ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಬೇಯ್ತಾ ಈ ಥರ ಈ ಪ್ರಾಸೆಸಿಂಗೆಲ್ಲ ಸ್ವಲ್ಪ ಬೆಂದೋಗ್ಬಿಟ್ಟಿರುತ್ತೆ. ನಿಮಗೆ 4 ವಿಷಿಲ್ಲು ನಾರ್ಮಲಾಗಿ ಮಟನ್ 4 ವಿಷಿಲ್ ಆ ಥರ ಎಲ್ಲ ಅವಶ್ಯಕತೆ ಇಲ್ಲ, 2 ವಿಷಿಲ್ಗೆಲ್ಲ ರೆಡಿ ಇರುತ್ತೆ. ಇದಕ್ಕೆ ಚಪಾತಿ, ಮುದ್ದೆ ನನ್ನ ಫೇವ್ರೇಟು. ಮುದ್ದೆ ಮಾಡ್ಕೊಂಡು ತಿಂದರೆ ಮಾತ್ರ ಸೂಪರ್. ಗ್ರೇವಿ ಖಾಲಿಯಾಗಿರುತ್ತೆ ಮತ್ತು ಮಟನ್ ಹಂಗೆ ಮಿಕ್ಕಿರುತ್ತೆ. I mean ಅಷ್ಟು ಚೆನ್ನಾಗಿ ಗ್ರೇವಿ ಚೆನ್ನಾಗಿರುತ್ತೆ. ನೋಡಿ ಇದು ಹೇಗೆ ಕಾಣಿಸ್ತಿದೆ ಅಂತ.
ಈಗ ಸ್ವಲ್ಪ ಖಾರದ ಸ್ಮೆಲ್ಲು ಅದು ಹೋಗಬೇಕು. ಅದು ಹೋದ್ಮೇಲೆ ಸ್ವಲ್ಪ ನೀರು ಹಾಕಿ ಮುಚ್ಚಿ ಒಂದು ವಿಷಿಲ್ ಹೊಡ್ಸೋಣ. ಆಮೇಲೆ ಮತ್ತೆ ನೆಕ್ಸ್ಟ್ ಪ್ರಾಸೆಸ್ ಮಾಡೋಣ. ಡನ್. ಒಂದು ವಿಷಿಲ್ಗೋಸ್ಕರ ವೆಯ್ಟ್ ಮಾಡೋಣ, ಆಮೇಲೆ ನೋಡೋಣ. ನೋಡಿ, ಅದೆಷ್ಟು ಬೇಗ ವಿಷಿಲ್ ಬಂತು ಅಂತ ಹೇಳಿದ್ರೆ ಇಟ್ಟು ಒಂದು 2 ನಿಮಿಷ ಕೂಡ ಆಗಿಲ್ಲ. ಯಾಕೆಂದರೆ ಆಲ್ರೆಡಿ ಅದು ಇದಾಗಿತ್ತಲ್ವ, ಚೆನ್ನಾಗಿ ಅದು ಕುದೀತಾ ಇತ್ತಲ್ವ, ಹಾಗಾಗಿ ಇನ್ನೊಂದು ವಿಷಿಲ್ ಬಂದರೂ ಏನೂ ಪ್ರಾಬ್ಲಮ್ ಇಲ್ಲ, ಬರಲಿ. ನಾನು ಅಷ್ಟರೊಳಗೆ ಈ ಹಾಲು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇದು ನೋಡಿ, ಒಂದು ಸರಿ ಹಾಲು ಹಿಂಡ್ಕೊಂಡ್ಮೇಲೆ ಅದು ಈ ಥರ ಆಗುತ್ತೆ. ಸೊ ಇದಕ್ಕೆ ಇನ್ನೊಂಚೂರು ನೀರು ಹಾಕ್ಕೊಂಡು ಅದನ್ನು ಮತ್ತೆ ಹಿಂಡ್ಕೋಬೇಕು. ಈ ಕಬ್ಬಲ್ಲಿ ರಸ ತೆಗಿತಾರಲ್ವ, ಆ ಥರ ಪೂರ್ತಿಯಾಗಿ ತಕ್ಕೊಂಡ್ಬಿಡ್ಬೇಕು. 2 ವಿಷಿಲ್ ಆಯಿತು, ನಾನು ಆಫ್ ಮಾಡಿ. ವಿಷಿಲ್ ಹೋಗಿದೆ. ಈ ಥರ ಡ್ರೈ ಇರುತ್ತೆ. ಸುಡ್ತಾ ಇದೆ, ಬೆಂದಿದೆಯಾ ಅಂತ ಹಿಂಗೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಓಪನ್ ಆಗ್ತಿದೆ, ಸೊ ಬೆಂದಿದೆ ಅಂತ. ಆದರೆ ಇನ್ನೊಂದು ವಿಷಿಲ್ ಹೊಡ್ಸೋಣ. ಹೇಗೆಂದರೆ ಮಟನ್ ಮಸಾಲ 1 ಸ್ಪೂನು, ಈಗ ರುಬ್ಬಿರೋ ಹಾಲು ನೋಡ್ಕೊಂಡು ಇದು ಯಾವ ಥರ ಬೇಕು, ಎಷ್ಟು ಗಟ್ಟಿ ಬೇಕು ನೋಡಿಕೊಂಡು ಮಾಡ್ಕೋಬೋದು. ಹಾಲು ಹಾಕಿದ್ರೂ ಅದು ಗಟ್ಟಿ ಆಗುತ್ತೆ. ಈ ರೇಂಜ್, ಈ ಥಿಕ್ನೆಸ್ಸಲ್ಲಿರುತ್ತೆ. ಇಷ್ಟಿದ್ರೆ ಸಾಕು. ಈಗ ಇದನ್ನು ಸ್ವಲ್ಪ ಕಲಸಿ ಇನ್ನೊಂದು ವಿಜಿಲ್ ಮಾಡಿಕೊಂಡ್ರೆ ನಮ್ಮ ಅತ್ತೆ ಸ್ಟೈಲಲ್ಲಿ ready mutton masala. So whistle ಹೋಗಿದೆ, ನೋಡೋಣ ಹೇಗಾಗಿದೆ ಅಂತ. ನೋಡಿ, ನಾರ್ಮಲಾಗಿ ಮಟನ್ ಸಾರು ಕೆಲವ್ರಿಗೆ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ, ಬಟ್ ನಮಗೆ ಈ ಥರ ಇದೆ ಸ್ಪೆಷಲು, ಇಷ್ಟು ಈ ಥಿಕ್ನೆಸ್ಸಲ್ಲಿ ಇರುತ್ತೆ. ಹೇಗೆ ಕಾಣಿಸ್ತಿದೆ? ಸರ್ವ್ ಮಾಡಿ ನಮ್ಮ ಚಿಕನ್ ಕೇಳೋಣ ಹೇಗಿದೆ ಅಂತ, ಓಕೆನಾ? ಇದ್ರ ಜೊತೆಗೆ ಮುದ್ದೆ ರೆಡಿ ಮಾಡಿದ್ದಾರೆ, ಚಿಕ್ಕಿ ಸ್ಪೆಷಲ್ ಮುದ್ದೆ. ಬಿಸಿ ಬಿಸಿ ಮಟನ್ ಗ್ರೇವಿ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ. ಬನ್ನಿ ಟೇಸ್ಟ್ ಹೇಗಿದೆ ಅಂತ ಕೇಳಿ ಹೇಳೋಣ. ವಿಡಿಯೋ ಸ್ಟಾರ್ಟಿಂಗಲ್ಲಿ ನಮ್ಮ ಚಿಕ್ಕಿ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಇವಾಗ ಸ್ಪೆಷಲ್ ಇಬ್ಬರು ಗೆಸ್ಟ್ ಇದ್ದಾರೆ, ನನ್ನ ದೊಡ್ಡಕ್ಕ, ನನ್ನ ಭಾವ. ಅವ್ರಿವಾಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ.
ನನ್ನ ಮಗಳು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಹಂಗೆ ಮಟನ್ ಕೂಡ ಚೆನ್ನಾಗೇ ಕಾಣಿಸ್ತಾ ಇದೆ. ಆಯಿಲ್ ಎಲ್ಲ ಬಿಟ್ಕೊಂಡಿದೆ, ಮುದ್ದೆ ಚೆನ್ನಾಗಿದೆ. ಊಟ ಮಾಡಿ ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿದೆ ಅಂತ. ತುಂಬಾ ಚೆನ್ನಾಗಿದೆ. ಆವಾಗಲೇ ಹೇಳ್ದಂಗೆ ಕಲರ್ಫುಲ್ಲಾಗಿ ಸಖತ್ತಾಗಿದೆ. ಮಟನ್ ಕೂಡ ನೋಡಿ ಎಷ್ಟು ಸ್ಮೂತಾಗಿ ಬೆಂದಿದೆ ಅಂದರೆ ಚೆನ್ನಾಗಿ ಬೆಂದಿದೆ. ಅಷ್ಟೇ ಉಪ್ಪು ಖಾರ ಎಲ್ಲ ಹಿಡ್ದಿದೆ, ತುಂಬ ಚೆನ್ನಾಗಿದೆ. ಅವರ ಅತ್ತೆ ಕೈ ರುಚಿನ ಅಮ್ಮನಿಗೆ ಮಾಡಿ ತಿನ್ನಿಸಿದ್ಯಾ, ನಿಮ್ಮ ಅತ್ತೆ ಕೈ ರುಚಿ ಅಮ್ಮನಿಗೆ ತಿನ್ನಿಸಿದ್ಯಾ. Thank you ಬಂಗಾರಿ, ತುಂಬ ಚೆನ್ನಾಗಿದೆ. ರಘು ರುಚಿ ನೋಡು, ಚೆನ್ನಾಗಿದೆ ನೋಡಿ ಹೇಳಮ್ಮ.
ಚೆನ್ನಾಗಿದೆ, ಟೇಸ್ಟಿಯಾಗಿದೆ.
ಮಟನ್ ಬೆಂದಿದೆಯಾ?
ಮಟನ್ ನೋಡ್ತೀನಿ. ಮಟನ್ನು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿದೆ.
ಅನು,
ಚೆನ್ನಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ.
ಅಮ್ಮನ ಕೈ ರುಚಿ ವಿಡಿಯೋ ನೋಡ್ತಾರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಧನ್ಯವಾದಗಳೆಲ್ಲರಿಗೂ.